ಹಲೋ ಆತ್ಮೀಯರೇ, ನಮಸ್ಕಾರ. Moksha Mediaಕ್ಕೆ ತಮಗೆ ಸ್ವಾಗತ. ನಾನು ಮೋಕ್ಷ ಹಿರೇಮಠ್. ಶರಣ ಚಳವಳಿಯ ಕಾವು ಮುಗಿದ ಮೇಲೆ ವಚನ ಪ್ರಕಾರ ದೇಶೀಯ ಭಾಷೆಯನ್ನು ಬಳಸಿರ್ತಕ್ಕಂಥ ವಚನ ಪ್ರಕಾರ ಸ್ವಲ್ಪ ಮಟ್ಟಿಗೆ ಕೆಲ ಕಾಲದವರೆಗೆ ಸ್ಥಗಿತಗೊಂಡು ಮತ್ತೆ ಚಂಪು ಶೈಲಿಯ ಪ್ರಕಾರ ಮುನ್ನೆಲೆಗೆ ಬಂದಿತು. ಹನ್ನೆರಡರಿಂದ ಹದಿನೈದನೇ ಶತಮಾನದವರೆಗೂ ಚಂಪು ಶೈಲಿ, ಷಟ್ಪದಿ, ರಗಳೆ, ಇತರೆ ಇತರೆ ಪ್ರಕಾರಗಳು ಪ್ರಚಲಿತದಲ್ಲಿದ್ದು ಅವು ದೇಶೀಯ ಶೈಲಿ ಕಡೆಗೆ ಹೊರಳಲಿಕ್ಕೆ ತವಕಿಸ್ತಿದ್ದವು ಅನ್ನುವುದು ನಮಗೆ ಗೊತ್ತಾಗ್ತಾ ಇದೆ. ಈ ಮಾರ್ಗಶೈಲಿ ಮತ್ತು ದೇಶಿ ಶೈಲಿಯ ನಡುವೆ ಯಾವಾಗಲೂ ಸಂವಾದ ನಡೆದೇ ಇರ್ತದೆ. ಅದು ಹಿಂದಿನಿಂದಲೂ ನಡ್ಕೊಂಡು ಬಂದಿದೆ ಮತ್ತು ಮುಂದೆನೂ ನಡಿಬೋದು. ಈಗ ನಾವು ಪ್ರಸ್ತುತದಲ್ಲಿ ಇಂಗ್ಲೀಷ್ ಮತ್ತು ಕನ್ನಡ ನಡುವೆ ಸಂವಾದ ನಡೆಸ್ ನಡೆಸ್ತಾ ಇದ್ದೇವೆ. ಆ ನಡೆಸುವಿಕೆಯಲ್ಲಿ ಕೊಡುಕೊಳ್ಳುವಿಕೆಯ ವ್ಯವಹಾರವೂ ನಡೆದಿರುತ್ತದೆ. ಕೆಲವು ಶಬ್ದಗಳನ್ನು ನಾವು ತೆಗೆದುಕೊಂಡರೆ ಇನ್ನೂ ಕೆಲವು ಶಬ್ದಗಳನ್ನು ಆ ಭಾಷೆಗಳು ತೆಗೆದುಕೊಳ್ತವೆ. ಹೀಗಾಗಿ ಒಂದು ಭಾಷೆ ಇನ್ನೊಂದು ಭಾಷೆಯಿಂದ ತೆಗೆದುಕೊಳ್ಳುವುದು ಕೊಡುವುದು ಸಾಮಾನ್ಯವಾದ ಸಂಗತಿ. ಅದು ಜೀವಂತ ಭಾಷೆಯ ಲಕ್ಷಣವೂ ಕೂಡ ಹೌದು. ಅಲ್ಲಿ ನಾವು ಮಡಿವಂತಿಕೆ ಮಾಡಲಿಕ್ಕೆ ಸಾಧ್ಯತೆ ಆಗೋದಿಲ್ಲ. ಒಂದು ವೇಳೆ ಮಡಿವಂತಿಕೆಯನ್ನು ಅನುಸರಣೆ ಮಾಡಿಬಿಟ್ರೆ ಈ ವಿಚಾರದಲ್ಲಿ ಭಾಷೆ ಬೆಳವಣಿಗೆ ಆಗಲಿಕ್ಕೆ ಸಾಧ್ಯವಿಲ್ಲ. ಈ ಹಿನ್ನೆಲೆಯಲ್ಲಿ ನಾವು ಹನ್ನೆರಡನೇ ಶತಮಾನದ ಕೊನೆಯ ದಶಕಗಳಲ್ಲಿ ಬಂದಿರತಕ್ಕಂಥ ಕವಿಗಳನ್ನು ನಾವು ನೋಡಬೇಕಾಗತ್ತೆ. ಆ ಕವಿಗಳಲ್ಲಿ ನಾವು ಹೇಳ್ತಕ್ಕಂಥ ಹೆಸರು ನೇಮಿಚಂದ್ರ. ನೇಮಿಚಂದ್ರ ಒಬ್ಬ ಜೈನ ಕವಿ. ಅವನು ಸುಮಾರು ಒಂದು ಸಾವಿರ ಎರಡು ನೂರ ಯುವೋತ್ತರದಲ್ಲಿ ಬದುಕಿರ್ತಕ್ಕಂಥ, ಜೀವಿಸಿರ್ತಕ್ಕಂಥ ಕವಿ. ಆ ಕವಿ ತನ್ನದೇ ಆದ ರೀತಿಯಲ್ಲಿ ತನ್ನ ಪರಂಪರೆಯನ್ನು ಮುಂದುವರಿಸಿಕೊಂಡು ಹೋಗ್ತಾನೆ. ಅವನು ಎರಡು ಕಾವ್ಯಗಳನ್ನು ಬರೀತಾನೆ. ಒಂದು ಲೀಲಾವತಿ, ಮತ್ತೊಂದು ನೇಮಿನಾಥ ಪುರಾಣ.
ಲೀಲಾವತಿ ಶೃಂಗಾರ ಕಾವ್ಯವಾದರೆ, ಲೌಕಿಕ ಕಾವ್ಯವಾದರೆ, ನೇಮಿನಾಥ ಪುರಾಣ ಪಾರಮಾರ್ಥಿಕ ಪುರಾಣವಾಗುತ್ತೆ, ಧಾರ್ಮಿಕ ಪುರಾಣವಾಗುತ್ತೆ. ಯಾವ ರೀತಿ ಪ್ರಂ ಪಂಪ ಒಂದು ಲೌಕಿಕ ಕಾವ್ಯವನ್ನು ಮತ್ತೊಂದು ಧರ್ಮ ಕಾವ್ಯವನ್ನು ಬರೆದನೋ, ಅದೇ ಹಾದಿಯಲ್ಲಿ, ಅದೇ ಪರಂಪರೆಯಲ್ಲಿ ನೇಮಿಚಂದ್ರನು ಕೂಡ ಮುಂದುವರಿತಾನೆ. ಆದರೆ ಪಂಪನಿಗಿರ್ತಕ್ಕಂಥ ತಾಕತ್ತು, ಆ ಪಂಪನೇ ಉಪಯೋಗ ಮಾಡಿರ್ತಕ್ಕಂಥ ಶಬ್ದಗಳನ್ನು ನಾವು ನೇಮಿಚಂದ್ರನಲ್ಲಿ ಕಾಣುವುದು, ಆ ಕಥೆಯ ಅಂದರವನ್ನು ಕಾಣುವುದು ಬಹಳ ಕಷ್ಟ ಆಗುತ್ತೆ. ಅಂದ ಮಾತ್ರಕ್ಕೆ ನೇಮಿಚಂದ್ರನ ಹತ್ರ ಕಾವ್ಯ ಪ್ರತಿಭೆ ಇಲ್ಲ ಅಂತಲ್ಲ, ಕಾವ್ಯ ಪ್ರತಿಭೆ ಇತ್ತು, ಅವನ ವಾತಾವರಣ ಬೇರೆಯೇ ಆಗಿತ್ತು. ಅವನಿಗೆ ಅನೇಕ ಬಿರುದುಗಳಿದ್ದವು. ಅದರಲ್ಲಿ ಪ್ರಮುಖವಾಗಿ ಕವಿಕಾಂತ, ಚತುರ್ಭಾಷಾ ಕವಿ ಇತ್ಯಾದಿ ಇತ್ಯಾದಿಗಳನ್ನು ನಾವು ಹೇಳಬಹುದು. ಅವನು ವೀರಬಲ್ಲಾಳನಲ್ಲಿ ಕೂಡ ಆಸ್ಥಾನ ಕವಿಯಾಗಿದ್ದ ಮತ್ತು ಲಕ್ಷ್ಮಣೇಶ್ವರನಲ್ಲಿ ಕೂಡ ಅವನು ಆಸ್ಥಾನ ಕವಿಯಾಗಿದ್ದಂತೇಳಿ ತಿಳಿದು ಬರ್ತಾ ಇದೆ. ಹೀಗಾಗಿ ಈ ಎರಡೂ ರಾಜರುಗಳ ನಡುವೆ ನೇಮಿಚಂದ್ರ ಆಸ್ಥಾನ ಕವಿಯಾಗಿ ತನ್ನ ಪ್ರತಿಭೆಯನ್ನು ವ್ಯಕ್ತಪಡಿಸುತ್ತಾನೆ. ಇಲ್ಲಿ ಪಂಪನಲ್ಲಿ ವೀರರಸ ಮತ್ತು ಧರ್ಮಪ್ರಜ್ಞೆ ಭಾಳ ಪ್ರಭಾವಿತವಾಗಿದ್ದರೆ, ಈ ನೇಮಿಚಂದ್ರನಲ್ಲಿ ಶೃಂಗಾರ ಕಾವ್ಯ ಹೆಚ್ಚು ಪ್ರಾಧಾನ್ಯತೆಯನ್ನು ಪಡೀತಾ ಇದೆ. ಆ ಶೃಂಗಾರ ಕಾವ್ಯಕ್ಕೆ ಉದಾಹರಣೆಯಾಗಿ ನಾವು ಲೀಲಾವತಿ ಕಾವ್ಯವನ್ನು ಉದಾಹರಿಸಬಹುದು. ಲೀಲಾವತಿಯೇ ಲೀಲಾವತಿ ಕಾವ್ಯ ಕನ್ನಡ ಸಾಹಿತ್ಯದಲ್ಲಿಯೇ ಮೊಟ್ಟ ಮೊದಲನೆಯ ಶೃಂಗಾರ ಕಾವ್ಯ ಅಂತೇಳಿ ಕೆಲವು ವಿಮರ್ಶಕರು ಅಭಿಪ್ರಾಯ ಪಡ್ತಾರೆ. ಈ ಲೀಲಾವತಿ ಕಾವ್ಯದ ವಿಷಯವೇ ಒಂದು ಥರ ವಿಶಿಷ್ಟವಾದದ್ದು ಅಂತ ಹೇಳ್ಬೋದು. ಈ ಲೀಲಾವತಿ ಕಥೆಯನ್ನು ಸುಬಂಧುವಿನ ವಾಸವದತ್ತೆಯಿಂದ ನೇಮಿಚಂದ್ರ ಎತ್ತಿಕೊಳ್ತಾನೆ. ಅದನ್ನು ತನ್ನದೇ ಆದ ರೀತಿಯಲ್ಲಿ ಮುಂದುವರಿಸಿ ಆ ಕಥೆಯನ್ನು ಹೇಳ್ತಾ ಹೋಗ್ತಾನೆ. ಈ ಕಥೆಯಲ್ಲಿ ಬನವಾಸಿಯ ರಾಜಕುಮಾರ ಕಂದರ್ಪದೇವ ಮತ್ತು ಮುನಿಕುಮಾರ ಮಕರಂದ ಇಬ್ಬರು ಕೂಡಿ ಕನಸಿನಲ್ಲಿ ಕಂಡಿರ್ತಕ್ಕಂಥ ತಮ್ಮ ಕನಸಿನ ರಾಣಿಯನ್ನು ಹುಡುಕುತ್ತಾ ದೇಶಾಂತರ ಹೋಗುತ್ತಾರೆ. ನೂರಾರು ಕನಸುಗಳು ಬೀಳ್ತವೆ. ಅದರಲ್ಲಿ ಒಬ್ಬ ಕನಸಿನ ರಾಣಿ ಈ ಕಂದರ್ಪದೇವನನ್ನು ಕಾಡಲಿಕ್ಕೆ ಶುರು ಮಾಡ್ತಾಳೆ. ಆ ರಾಣಿಯನ್ನು, ಆ ರಾಜಕುಮಾರಿಯನ್ನು ತನ್ನವಳಾಗಿಸಬೇಕಂತೇಳಿ ಕಂದರ್ಪದೇವ ತನ್ನ ಮಂತ್ರಿಕುಮಾರ ಮಕರಂದನೊಡನೆ ದೇಶಾಂತರವಾಗ್ತಾನೆ. ಇನ್ನೊಂದು ಕಡೆ ಇವನ ಕನಸಿನ ರಾಣಿ ಲೀಲಾವತಿಗೂ ಕೂಡ ಕನಸು ಬಿದ್ದಿರ್ತದೆ. ಅವನ ಕನಸಿನ ರಾಜ ದೇಶಾಂತರ ಹೋಗಿದ್ದಾನೆ. ಆ ಕನಸಿನ ರಾಜನನ್ನು ಹುಡುಕಿಕೊಂಡು ಬರಲಿಕ್ಕೆ ಅವಳು ತನ್ನ ದೂತರನ್ನು ಕಳಿಸ್ತಾಳೆ. ಅಂದರೆ ಈಗ ಹೀಗೆ ಕನಸಿನಲ್ಲಿ ಬಂದಿರತಕ್ಕಂಥ ಈ ಒಂದು ರಾಜಕುಮಾರಿ ಮತ್ತು ರಾಜಕುಮಾರರ ವಿಷಯವನ್ನೇ ತನ್ನ ಲೀಲಾವತಿ ಶೃಂಗಾರ ಕಾವ್ಯದ ವಿಷಯವನ್ನಾಗಿ ನೇಮಿಚಂದ್ರ ಮುಂದುವರಿಸ್ತಾನೆ. ಹೀಗೆ ದೇಶಾಂತರ ಹೋಗ್ತಾ ಇರುವಾಗ ಒಂದು ದಿನ ಕಂದರ್ಪದೇವ ಗಿಡದ ಕೆಳಗೆ ಆಸೀನನಾಗಿ ವಿರಮಿಸ್ತಿರ್ತಾನೆ. ಆಗ ಗಿಡದ ಮೇಲಿರ್ತಕ್ಕಂಥ ಒಂದು ಹೆಣ್ಣು ಹಕ್ಕಿ ಗಂಡು ಹಕ್ಕಿಯ ಬರುವ ಬರುವಿಕೆಗಾಗಿ ತಹತಹಿಸ್ತಿರ್ತದೆ. ಯಾವಾಗ ಗಂಡು ಹಕ್ಕಿ ಬಂತೋ ಆವಾಗ ಅದರ ಸಂಭ್ರಮ ಹೇಳತಿರದು. ಅದನ್ನು ಈ ಕಂದರ್ಪದೇವ ಅನುಭವಿಸ್ತಾನೆ. ಅದೇ ವೇಳೆಯಲ್ಲಿ ಆ ರಾಜಕುಮಾರನನ್ನು ಹುಡುಕಿಕೊಂಡು ರಾಜಕುಮಾರಿಯ ದೂತರು ಬರ್ತಾರೆ. ನಂತರಲ್ಲಿ ಈ ಕಂದರ್ಪದೇವ ಮತ್ತು ಲೀಲಾವತಿ ಸಮಾಗಮವಾಗುತ್ತೆ. ಇದು ಕಥೆಯ ವಿಷಯ. ಇದನ್ನೇ ನೇಮಿಚಂದ್ರ ತನ್ನದೇ ಆದ ಭಾಷೆಯಲ್ಲಿ ಶೃಂಗಾರ ಕಾವ್ಯದಲ್ಲಿ ವಿಶದಪಡಿಸ್ತಾ ಹೋಗ್ತಾನೆ. ಇನ್ನು ಅವನು ಎರಡನೇ ಕಾವ್ಯ ನೇಮಿನಾಥ ಪುರಾಣ ಅಂತೇಳಿ. ಈ ನೇಮಿನಾಥ ಜೈನರ ಇಪ್ಪತ್ತೆರಡನೇ ತೀರ್ಥಂಕರ. ಈ ನೇಮಿನಾಥನ ಪ್ರಭಾವಳಿಗಳನ್ನು ಹೇಳ್ತಾ ಹೇಳ್ತಾ ಅವನು ಕಂಸವಧಿಯಲ್ಲಿ ಬಂದು ನಿಲ್ತಾನೆ.
ಆ ಕಂಸವಧಿಯ ಪ್ರಕರಣಕ್ಕೆ ಬಂದಾಗ ಕಂಸವಧಿಯನ್ನು ಮಾಡಿದ ಮೇಲೆ ಆ ಕವಿಗೆ ಏನಾಗುತ್ತೋ ಗೊತ್ತಿಲ್ಲ, ಆ ಕಾವ್ಯ ಅರ್ಧಕ್ಕೆ ನಿಂತು ಹೋಗುತ್ತೆ. ಏನು ಕವಿ ಈ ಲೋಕವನ್ನು ಬಿಟ್ಟನೋ ಅಥವಾ ಬೇರೆ ಏನಾದರೂ ಸಮಸ್ಯೆ ಬಂತೋ ಗೊತ್ತಾಗ್ತಾ ಇಲ್ಲ. ಆದರೆ ನೇಮಿನಾಥ ಪುರಾಣ ಅರ್ಧಕ್ಕೆ ನಿಂತ್ಕೊಂಡು ಬರ್ತೈತಿ. ಆದ ಕಾರಣ ಅದನ್ನು ಅರ್ಧನೇಮಿ ಅಂತಲೂ ಕರೀತಾರೆ. ಹೀಗೆ ನೇಮಿಚಂದ್ರ ಒಂದು ಲೌಕಿಕ ಕಾವ್ಯ ಮತ್ತೊಂದು ಪಾರಮಾರ್ಥಿಕ ಕಾವ್ಯವನ್ನು ಬರೆದು ಕನ್ನಡ ಸಾಹಿತ್ಯವನ್ನು ಸಿರಿವಂತಗೊಳಿಸಲಿಕ್ಕೆ, ಶ್ರೀಮಂತಗೊಳಿಸಲಿಕ್ಕೆ ಪ್ರಯತ್ನ ಪಟ್ಟಿರ್ತಕ್ಕಂಥ ಕವಿ ಅಂತೇಳಿ ಹೇಳ್ಬೋದು. ಆ ಕವಿಗೆ ಪಾರಂಪರಿಕ ಅಥವಾ ಪರಂಪರೆಯ ಒಂದು ಇತಿಹಾಸವಿದ್ದರೂ ಕೂಡ ಆ ಪರಂಪರೆಯಲ್ಲಿ ಮುಂದುವರಿತಾ ಅದನ್ನು ಮೀರಲಿಕ್ಕೆ ಪ್ರಯತ್ನ ಪಡ್ತಾನೆ. ಆದರೆ ಪಂಪನಂಥ ಮಹಾಕವಿಯನ್ನು ಮೀರಲಿಕ್ಕೆ ಅವನಿಗೆ ಆಗಲಿಲ್ಲೇನೋ ಆಗಲಿಲ್ಲೇನೋ ಅಂತ ಅನಿಸುತ್ತೆ. ಆ ಪಂಪನ ವಾತಾವರಣವೇ ಬೇರೆ, ನೇಮಿಚಂದ್ರನ ವಾತಾವರಣವೇ ಬೇರೆ. ಯಾಕಂದರೆ ನೇಮಿಚಂದ್ರ ಬದುಕಿದ್ದಾಗ ಶರಣ ಚಳವಳಿ ಉತ್ಕೃಷ್ಟತೆಯನ್ನು ಮೆರೆದು ವಚನ ಪ್ರಕಾರವನ್ನು ಜಗತ್ತಿಗೆ ಕೊಟ್ಟು ಅದು ಸ್ವಲ್ಪ ಮಟ್ಟಿಗೆ ಕಡಿಮೆ ಆಗಲಿಕ್ಕಿತ್ತು. ಅಂಥ ಒಂದು ಕಾಲಘಟ್ಟದಲ್ಲಿ ಏನು ಮಾಡ್ತಾನೆ ಇವನು, ಹೊಸ ಪರಂಪರೆಯನ್ನು ಹುಡುಕಲಾರದೆ ಹಿಂದಿನ ಪರಂಪರೆಯನ್ನು, ಅಂದರೆ ಹಿಂದಿನ ಸಾಂಪ್ರದಾಯಿಕ ಪರಂಪರೆಯನ್ನು ಅವನು ಬೆನ್ನಟ್ಟಿ ಅದರ ಹಿನ್ನೆಲೆಯಲ್ಲಿ ತನ್ನ ಕಾವ್ಯವನ್ನು ರೂಪಿಸ್ತಾನೆ. ಏನೇ ಆಗಲಿ, ಕನ್ನಡ ಸಾಹಿತ್ಯ ಚರಿತ್ರೆಯಲ್ಲಿ ಈ ಲೀಲಾವತಿ ಮತ್ತು ನೇಮಿನಾಥ ಪುರಾಣ ಕಾವ್ಯಗಳು ಭಾಳ ಪ್ರಮುಖವಾದವುಗಳಾಗ್ತವೆ. ವಿಶೇಷವಾಗಿ ಈ ಲೀಲಾವತಿ ಕನ್ನಡ ಸಾಹಿತ್ಯದಲ್ಲಿ ಮೊಟ್ಟ ಮೊದಲನೆಯ ಶೃಂಗಾರ ಕಾವ್ಯ ಅಂತೇಳಿ ಕರೆಸಿಕೊಳ್ತಾ ಇದೆ. ನೇಮಿನಾಥ ಪುರಾಣ ಅರ್ಧಕ್ಕೆ ನಿಂತು ಹೋಗಿಬಿಡ್ತು. ಹೀಗಾಗಿ ಅದರ ಬಗ್ಗೆ ಭಾಳಷ್ಟು ಹೇಳುವುದು ಕೂಡ ಅನಿವಾರ್ಯವಾಗೋದಿಲ್ಲ. ಆದರೆ ಹೇಳದೆ ಇರಲಿಕ್ಕೂ ಆಗೋದಿಲ್ಲ. ಯಾಕಂದರೆ ಯಾವುದೋ ಒಂದು ಕಾಲಘಟ್ಟದಲ್ಲಿ ಪ್ರಾರಂಭವಾಗಿರ್ತಕ್ಕಂಥ ಕಾವ್ಯ ಯಾವುದೋ ಒಂದು ರೀತಿಯಲ್ಲಿ ಅದು ಅರ್ಧಕ್ಕೆ ಮೊಟಕುಗೊಂಡುಬಿಟ್ರೆ ಅದಕ್ಕೆ ಬೇರೆ ಬೇರೆ ಕಾರಣಗಳಿರ್ಬೋದು. ಆ ಕಾರಣಗಳನ್ನು ಇಲ್ಲಿ ನಾವು ವಿಮರ್ಶೆ ಮಾಡಲಿಕ್ಕಾಗಲ್ಲ. ಆದರೆ ಆ ಕಾವ್ಯದಲ್ಲಿ ಇರ್ತಕ್ಕಂಥ ವಿಷಯ ಮತ್ತು ಅದನ್ನು ನಿರೂಪಿಸಿರ್ತಕ್ಕಂಥ ರೀತಿ ನೀತಿಗಳು ನಮಗೆ ಭಾಳ ಮುಖ್ಯ ಆಗ್ತವೆ. ಆ ಹಿನ್ನೆಲೆಯಲ್ಲಿ ನಾವು ನೇಮಚಂದ್ರ ನೇಮಚಂದ್ರ ಕವಿಯನ್ನು ನೋಡಿದಾಗ ನಮಗೆ ನೇಮಚಂದ್ರ ತನ್ನದಾದ ರೀತಿಯಲ್ಲಿ ಕನ್ನಡ ಭಾಷೆಯನ್ನು ಶ್ರೀಮಂತಗೊಳಿಸಿ ಕನ್ನಡ ಸಾಹಿತ್ಯಕ್ಕೆ ತನ್ನದೇ ಆದ ಒಂದು ಕೊಡುಗೆಯನ್ನು ಕೊಟ್ಟಿದ್ದಾನಂತೇಳಿ ಘಂಟಾಘೋಷವಾಗಿ ಹೇಳ್ಬೋದು. ಈ ಹಿನ್ನೆಲೆಯಲ್ಲಿ ಜೈನ ಪರಂಪರೆಯನ್ನು, ಜೈನ ಕಾವ್ಯ ಪರಂಪರೆಯನ್ನು ಏನು ಮಾಡ್ತಾನೆ ಈ ನೇಮಿಚಂದ್ರ ಅನುಸರಿಸಿ ಅದಕ್ಕೆ ತನ್ನದೇ ಆದ ಒಂದು ಪ್ರಾಶಸ್ತ್ಯವನ್ನು ಕೊಡ್ತಾನೆ. ಆದ ಕಾರಣ ನಮಗೆ ನೇಮಿಚಂದ್ರ ಬಹಳ ಪ್ರಮುಖವಾದ ಕವಿ ಕೂಡ ಆಗ್ತಾನೆ. ಆತ್ಮೀಯರೇ, ಚಂದಾದಾರರಾಗಿ ಮತ್ತು ಇದನ್ನು ಶೇರ್ ಮಾಡಿಕೊಳ್ಳಿ. ಮತ್ತು ಮುಂದಿನ ಸಂಚಿಕೆಯಲ್ಲಿ ನಾವು ನೀವು ಮುಖಾಮುಖಿಯಾಗೋಣ. ನಮಸ್ಕಾರ.